2025-26ನೇ ಸಾಲಿನ bantwala ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಸಭೆಯು ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರ ಅಧ್ಯಕ್ಷತೆಯಲ್ಲಿ ಶಾಸಕರ ಕಚೇರಿಯಲ್ಲಿ ನಡೆಯಿತು. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಪ್ರಕಾರ ರಚನೆಗೊಂಡ bantwala ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ 2026-27ನೇ ಸಾಲಿನ ತಾಲೂಕು ಅಭಿವೃದ್ಧಿ ಯೋಜನಾ ಪ್ರಸ್ತಾವನೆಗಳಿಗೆ ಅನುಮೋದನೆ ನೀಡುವ ಕುರಿತು ಶಾಸಕರ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಲಾಯಿತು.
52 ಕಾಮಗಾರಿಗಳು 12 ಕೋಟಿ 15 ಲಕ್ಷ. ಬಾಳ್ನೂರಲ್ಲಿ 67 ಕಾಮಗಾರಿಗಳು 4 ಕೋಟಿ 69 ಲಕ್ಷ. ಅಳಿಕೆ ನೆಟ್ಲ ಮುಡ್ನೂರಲ್ಲಿ 76 ಕಾಮಗಾರಿಗಳು 3 ಕೋಟಿ 77 ಲಕ್ಷ. ಸಜಿಪ ಮುನ್ನೂರಲ್ಲಿ 34 ಕಾಮಗಾರಿ 10 ಕೋಟಿ 59 ಲಕ್ಷ. ಬಡಗ ಬೆಳ್ಳೂರಲ್ಲಿ 62 ಕಾಮಗಾರಿಗಳು 1 ಲಕ್ಷ. ಕರೋಪಾಡಿಯಲ್ಲಿ 18 ಕಾಮಗಾರಿ 1 ಕೋಟಿ 44 ಲಕ್ಷ. ಕೇಪು 45 ಕಾಮಗಾರಿ 1 ಕೋಟಿ 90 ಲಕ್ಷ. ಕುದು 73 ಕಾಮಗಾರಿ 4 ಕೋಟಿ 50.
ನಮಗೆ 15 ಫೈನಾನ್ಸ್ ಅಲ್ಲಿ ಎಷ್ಟು ಬಂದಿದೆ ದುಡ್ಡು?
ಇಲ್ಲ ಸರ್, ನಮಗೆ 3 ವರ್ಷದಿಂದ 15 ಫೈನಾನ್ಸ್
26ಕ್ಕೆ ಬರಬೇಕು, 25, 26. ಹಿಂದೆ ತನಕ ಎಷ್ಟು ಬಂದಿದೆ? ನಮಗೆ ಒಂದು 5 ವರ್ಷಕ್ಕೆ ಎಷ್ಟು ಬಂದಿದೆ?
ಇಲ್ಲ, ಮಾಹಿತಿ ಇದೆ. 5 ವರ್ಷದ ಬಂದದ್ದು ನಾನು ರಿಪೋರ್ಟ್
ರಿಪೋರ್ಟ್ ಕೊಡಿ. ಯಾಕಂದ್ರೆ ಇಂಥ ಮೀಟಿಂಗ್ ಅಲ್ಲಿ ಅದು ಬೇಕಾಗ್ತದೆ. ಯಾಕಂದ್ರೆ ನೀವು ನೆಕ್ಸ್ಟ್ 5 ಇಯರ್ಸ್ಗೆ ನೀವು ಒಂದು ಕೊಟ್ಟಿರ್ತೀರಿ.
ವರ್ಷ ಬಂದದ್ದು 2-2 ಲಕ್ಷ, 3 ಲಕ್ಷ, 3 ಲಕ್ಷ ಕಡಿಮೆ, 2 ಲಕ್ಷ, ಈಗ 3-3 ಲಕ್ಷ ಕಡಿಮೆ ಆಗ್ತದೆ. 5 ವರ್ಷ ಕಂಪ್ಲೀಟ್ ಕಡಿಮೆ ಆಗಿದೆ.
ಬಂದಿದೆ, ಹೌದು.
ಈಗ 22 ಇತ್ತು ನಮಗೆ ಕಲ್ಲಿಗೆ, ಈಗ 18.
ಸರ್, ಅದು ಅದರ ಮೇಲೆ
ಕಮ್ಮಿ ನೀವು ಬರೀ ಕಮ್ಮಿ ಬರ್ತದೆ ಅಂತ ಹೇಳಿದಕ್ಕೆ ಯಾಕೆ ಕಮ್ಮಿ ಬರ್ತದೆ ಅಂತ ಹೇಳಿದ್ರೆ ನೀವು ಕೆಲಸ ಮಾಡಿಲ್ಲ, ಕಮ್ಮಿ ಬರ್ತದೆ.
ಕಾಮಗಾರಿ ಕಡಿಮೆ ಖರ್ಚು ಮಾಡಿದ್ರೆ
ಖರ್ಚು ಮಾಡಿದ್ರೆ ಬರ್ತದೆ. ಸುಮ್ಮನೆ ನಾವು ಕಮ್ಮಿ ಬಂದಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಆಯಾ ವರ್ಷಕ್ಕೆ ಖರ್ಚು.